ಬೀದರ್ ಹಾಗೂ ಶಿವಮೊಗ್ಗದಲ್ಲಿ ಸಿಇಟಿ ಪರೀಕ್ಷೆ ಬರೆಯಲು ಜನಿವಾರ ತೆಗೆದು ಬರಲು ತಿಳಿಸಿದ ಪ್ರಕರಣವನ್ನು ಖಂಡಿಸಿ ಕುಶಾಲನಗರದಲ್ಲಿ ಬ್ರಾಹ್ಮಣ ಕ್ಷೇಮಾಭಿವೃದ್ಧಿ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು. ಕುಶಾಲನಗರ ಗಣಪತಿ ದೇವಾಲಯ ಮುಂಭಾಗ ಪ್ರತಿಭಟಿಸಿದ ಸಮಾಜ ಬಾಂಧವರು ಬೀದರ್ ಹಾಗೂ ಶಿವಮೊಗ್ಗದಲ್ಲಿ ನಡೆದಿರುವ ಘಟನೆ ಅಮಾನವೀಯ ಅಂತ ಆರೋಪಿಸಿ ಧಿಕ್ಕಾರ ಕೂಗಿ ಪ್ರತಿಭಟಿಸಿದರು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಧಾರ್ಮಿಕ ಆಚರಣೆಯ ಸ್ವಾತಂತ್ರ್ಯಕ್ಕೆ, ಧಾರ್ಮಿಕ ಆಚರಣೆಯ ಸ್ವಾತಂತ್ರ್ಯಕ್ಕೆ, ಧಾರ್ಮಿಕ ಆಚರಣೆಯ ಸ್ವಾತಂತ್ರ್ಯಕ್ಕೆ, ಧಾರ್ಮಿಕ ಆಚರಣೆಯ ಸ್ವಾತಂತ್ರ್ಯವನ್ನು ರಕ್ಷಿಸಿ.
ಈ ಸಂದರ್ಭ ಮಾತನಾಡಿದ ಕುಶಾಲನಗರ ಬ್ರಾಹ್ಮಣರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಕೆಎಸ್ ರಾಜಶೇಖರ್, ಜನಿವಾರ ಧರಿಸುವುದು ನಮ್ಮ ಮೂಲಭೂತ ಹಕ್ಕು. ಪರೀಕ್ಷಾ ಕೇಂದ್ರಕ್ಕೆ ಜನಿವಾರ ತೆಗೆದು ಒಳಬರಲು ವಿದ್ಯಾರ್ಥಿಗಳಿಗೆ ತಿಳಿಸಿದ್ದಲ್ಲದೆ ಮನಸ್ಸಿಗೆ ಆಘಾತವಾಗುವಂತೆ ಮಾತನಾಡಿದ್ದಾರೆ. ಇಂತಹ ದುರ್ವರ್ತನೆ ತೋರಿದವರ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಸಿಇಟಿ ಎಕ್ಸಾಮ್ ಬರೆಯಲು ಬೀದರ್ನ ವ್ಯಕ್ತಿ, ಶಿವಮೊಗ್ಗ ಮತ್ತು ಬೀದರ್ನ ವಿದ್ಯಾರ್ಥಿ ಸಿಇಟಿ ಪರೀಕ್ಷೆ ಬರೆಯಲು ಹೋಗಿರ್ತಾನೆ. ಅವನು ಹೋಗಿರುವಂತೆ ಅವನ ಯಾವುದು ಸಿಇಟಿ ಎಕ್ಸಾಮ್ನಲ್ಲಿ ಅವರ ನಿಯಮ ಪ್ರಕಾರವಾಗಿ ಒಂದು ಡ್ರೆಸ್ ಕೋಡನ್ನಿದೆ, ಅದೇ ಡ್ರೆಸ್ ಕೋಡನ್ನು ಅವರು ಹಾಕ್ಕೊಂಡಿರ್ತಾನೆ. ಮತ್ತು ಅದರೊಂದಿಗೆ ನಮ್ಮ ಪವಿತ್ರವಾದ ಯಜ್ಞೋಪವೀತವನ್ನು ನಾವು ಧರಿಸುವಂಥದ್ದು ನಮ್ಮ ಮೂಲಭೂತ ಹಕ್ಕು. ಅದನ್ನು ಸಹ ಅವನು ಧರಿಸಿರ್ತಾನೆ. ಆದರೆ ಅಲ್ಲಿಯ ಅಧಿಕಾರಿಗಳು ಒಂದು ರೀತಿಯ ಫ್ಯಾಸಿಸಮ್ ಮನಸ್ಥಿತಿಯಿಂದ ಆ ಜನಿವಾರವನ್ನು ತೆಗೆದರೆ ಮಾತ್ರ ನಿನ್ನನ್ನು ಒಳಗೆ ಬಿಡ್ತೀನಿ, ಇಲ್ಲದೆ ಹೋದರೆ ನಿನ್ನ ಸಿಇಟಿ ಎಕ್ಸಾಮಿಗೆ ಬರೀಲಿಕ್ಕೆ ಅವಕಾಶ ಕೊಡೋದಿಲ್ಲ ಅಂದರು. ಒಬ್ಬ ವಿದ್ಯಾರ್ಥಿ ಒಂದು ಸಿಇಟಿ ಎಕ್ಸಾಮನ್ನು ಬರೀಬೇಕಾದ್ರೆ ಸತತವಾಗಿ ಒಂದೆರಡು ವರ್ಷಗಳು ಅವನು ಅಭ್ಯಾಸವನ್ನು ಮಾಡಿರ್ತಾನೆ, ಪರಿಶ್ರಮವನ್ನು ಪಡೆದಿರ್ತಾನೆ. ಅಂತಹ ಒಂದು ಪರಿಶ್ರಮ ಪಟ್ಟಿರುವಂತಹ ವ್ಯಕ್ತಿಯ ಮನಸ್ಥಿತಿಯನ್ನು ಗಮನಿಸದೆ ಅವರು ನಿರ್ದಾಕ್ಷಿಣ್ಯವಾಗಿ, ದೌರ್ಜನ್ಯಯುತವಾಗಿ ಅವನ ಒಂದು ಜನಿವಾರವನ್ನು ತೆಗಿ, ಇಲ್ಲಾದರೆ ಕಟ್ ಮಾಡು ಹಾಗೆ ಅಂತ ಹೇಳಿ ಅವನನ್ನು ಒಳಗೆ ಬಿಡುವುದಿಲ್ಲ ಅಂತ ಹೇಳಿದರು. ಅಂತಹ ಒಂದು ಮನಸ್ಥಿತಿಯಲ್ಲೂ ಸಹ ಅವನು ಹೇಳ್ದ, ಇದರಿಂದ ಏನು ತೊಂದರೆ ಆಗ್ತದೆ, ನಾನು ಇದರಿಂದ ಯಾವುದೇ ರೀತಿಯ ನಿಮ್ಮ ಒಂದು ನಿಯಮವನ್ನು ನಾನು ಉಲ್ಲಂಘಿಸೋದಿಲ್ವಲ್ಲ ಅಂತ ಕೇಳಿದಾಗಲೂ ಸಹ ಅವನಿಗೆ ನೀನು ಒಳಗೆ ಹೋಗಿ ಇದರಲ್ಲಿ ನೇಣು ಹಾಕ್ಕೊಂಡ್ರೆ ಏನು ಮಾಡೋದು ಅನ್ನುವಂಥ ಒಂದು ರೀತಿಯ ವಿಷಪೂರಿತವಾದ ಮಾತನಾಡಿದ್ದಾರೆ. ಅದರಿಂದ ಮನನೊಂದು ಅವನು ಆ ವ್ಯಕ್ತಿ ಆ ಒಂದು ನಮ್ಮ ಒಂದು ಧರ್ಮಕ್ಕೆ, ನಮ್ಮ ಒಂದು ಆಚರಣೆಗೆ ಬೆಲೆ ಕೊಟ್ಟು ಮತ್ತು ಅದಕ್ಕೆ ನಿಯಮವನ್ನು ಇದನ್ನು ಯಾವುದೇ ಕಾರಣಕ್ಕೂ ನಾನು ಬದಲಿಸುವುದಿಲ್ಲ ಅಂತ ಹೇಳಿ ಅವನು ಅಲ್ಲಿಂದ ಹೊರಟು ವಾಪಸ್ಸು ಬಂದಿದ್ದಾನೆ. ಆ ವ್ಯಕ್ತಿಗೆ, ಆ ಮಗುವಿಗೆ ಮ್ಯಾಥ್ಸ್ ಅಂದರೆ ಗಣಿತದ ಸಿಇಟಿ ಎಕ್ಸಾಮನ್ನು ಬರೆಯಲಾಗದಿರುವಂತಹ ಒಂದು ಪರಿಸ್ಥಿತಿಯನ್ನು ನಮ್ಮ ಒಂದು ಫ್ಯಾಸಿಸಮ್ ಮನಸ್ಥಿತಿಯ ಅಧಿಕಾರಿಗಳು ಮಾಡಿದ್ದಾರೆ. ಇದೇ ರೀತಿ ಶಿವಮೊಗ್ಗದಲ್ಲೂ ಸಹ ಆಗಿದೆ. ಹಲವಾರು ವ್ಯಕ್ತಿಗಳ ಮಕ್ಕಳು ಅವರು ಈ ಒಂದು ವ್ಯವಸ್ಥೆಗೆ ಹೆದರಿ ಜನಿವಾರವನ್ನು ತುಂಡು ಮಾಡಿ ಸಹ ಹೋಗಿರ್ತಾರೆ. ಇನ್ನು ಕೆಲವರು ಈ ಒಂದು ಇದನ್ನು ಅತ್ಯಂತ ದುಃಖಪೂರಿತವಾಗಿ ನಮ್ಮಲ್ಲಿ ಹೇಳ್ಕೊಂಡಿದ್ದಾರೆ. ಇವರಿಗೆ ನಮ್ಮೆಲ್ಲರ ಬೆಂಬಲವಿದೆ ಮತ್ತು ಈ ಒಂದು ಮನಸ್ಥಿತಿಯನ್ನು ಮಾಡಿರುವಂತಹ ಆ ಅಧಿಕಾರಿಗಳನ್ನು ಅವರು ತಕ್ಷಣ ಒಂದು ಅಮಾನತು ಮಾಡಬೇಕು, ಅವರನ್ನು ಕೆಲಸದಿಂದ ವಜಾ ಮಾಡಬೇಕು. ಹಾಗೂ ಯಾರಿಗೆ ಈ ರೀತಿಯ ಒಂದು ಅವರಿಗೆ ತೊಂದರೆ ಆಗಿದೆ, ಅವರ ಶೈಕ್ಷಣಿಕ ಒಂದು ಇದಕ್ಕೆ ತೊಂದರೆ ಆಗಿದೆ, ಅವರಿಗೆ ತಕ್ಷಣ ಮರುಪರೀಕ್ಷೆಯ ವ್ಯವಸ್ಥೆಯನ್ನು ಮಾಡಿ ಅದನ್ನು ಮತ್ತೆ ಅವರಿಗೆ ಒಂದು ಶೈಕ್ಷಣಿಕ ಜೀವನವನ್ನು, ಅವರ ಜೀವನವನ್ನು ರೂಪಿಸಿಕೊಳ್ಳುವಂಥ ಅವಕಾಶವನ್ನು ತಕ್ಷಣ ಮಾಡಿಸಿಕೊಡಬೇಕು ಅಂತ ಹೇಳಿ ನಮ್ಮ ಒಂದು ಪ್ರತಿಭಟನಾ ಮೆರವಣಿಗೆಯನ್ನು ನಾವು ಮಾಡ್ತಾ ಇದ್ದೇವೆ. ಇಲ್ಲಿಂದ ನಾವು ತಹಶೀಲ್ದಾರ್ ಅವರಿಗೆ ಈ ಒಂದು ಪ್ರತಿಭಟನಾ ಪತ್ರವನ್ನು ನಾವು ಕೊಡಲಿಕ್ಕಿದ್ದೇವೆ. ನಾವೆಲ್ಲ ಬಂಧುಗಳು ನಾವು ಈ ದಿನ ಸೇರಿ ಆ ಸೋರ್ಜಿತ ಕುಲಕರ್ಣಿ ಅವರಿಗೆ ಬೆಂಬಲವನ್ನು ತೋರಿಸ್ತಾ ಇದ್ದೀವಿ. ಅವರಿಗೆ ಎಲ್ಲರ ಪರವಾಗಿ ಒಂದು ಬೆಂಬಲವಾಗಿ ನಿಂತು ಅವನಿಗೆ ನ್ಯಾಯವನ್ನು ಒದಗಿಸಿಕೊಡುವಂಥ ನಾವುಗಳು ಹೋರಾಟವನ್ನು ಮಾಡ್ತಾ ಇದ್ದೀನಿ ಅಂತ.
ಪ್ರತಿಭಟನೆಯಲ್ಲಿ ಸಂಘದ ಉಪಾಧ್ಯಕ್ಷರಾದ ಸುಬ್ಬುರಾಮ್, ರಮಾ ವಿಜಯೇಂದ್ರ, ಕಾರ್ಯದರ್ಶಿ ಅನಿಲ್ ಶೇಷಾದ್ರಿ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.